ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಸಮಿತಿ ಎಸ್ಸಿ ಜಿಲ್ಲಾಧ್ಯಕ್ಷರು ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಪಿಎಸ್ ರಾಜ್ ಕಾರ್ತಿಕ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ವಿಶೇಷವಾಗಿ ಗಣೇಶನ ದೇವಸ್ಥಾನಕ್ಕೆ ತೆರಳಿ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ಬೃಹತ್ ವಿನೂತನವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಎಪಿಎಸ್ ರಾಜ್ ಕಾರ್ತಿಕ್ ರವರಿಗೆ ಇವರ ನಮ್ಮ ಮಾಧ್ಯಮದ ಮೂಲಕ ಹುಟ್ಟುಹಬ್ಬದ ಶುಭ ಹಾರೈಸಿದ ಕಾಂಗ್ರೆಸ್ ಮುಖಂಡರಾದ ರಘುನಾಥ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶರವಣ ಮಹಿಳಾ ಅಧ್ಯಕ್ಷರು ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು ದೇವಸ್ಥಾನಕ್ಕೆ ಹೋಗಿ ದೇವ್ರತ್ವ ಬಗ್ಗೆ ಆಶೀರ್ವಾದ ತಗೊಳಕ್ಕೆ ಇದ್ದಾರೆ ಎಸ್ ಎಲ್ ಅವರ ಅವ್ರಿಗೆ ಬೇಕಾಗಿರೋ ಎಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಹಿಳಾ ಆಮೇಲೆ ಶೇಖರ್ ಕೃಷ್ಣ ಅವರು ಹಿಂಗೆ ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮನ ನಾವು ಮಾಡ್ಬೇಕು ಅವ್ರು ಇಲ್ಲದೆ ಹೋದ್ರನ್ನ ಹುಟ್ಟೋಬ್ಬನ್ನ ವಿದ್ಯಾಮಂಡ ಆಚರಿಸ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಇದರಲ್ಲಿ ಏನು ಅಂತ ಹೇಳಿದ್ರೆ ಎಲ್ರಿಗೂ ದೇವ್ರ ಪೂಜೆ ಫಸ್ಟ್ ಅವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಭಾಗ್ಯ ಸಿಗ್ಲಿ ಮುಂದೆ ಒಳ್ಳೆ ದಿನಗಳು ಬರ್ತಾ ಇದೆ ಅವ್ರಿಗೆ ಒಳ್ಳೆ ಸ್ಥಾನಮಾನ ಸಿಗ್ಲಿ ಅಂತ ಎರಡನೇದು ಅವರು ಜನಗಳ ಸಂಪರ್ಕದಲ್ಲಿ ಇದೊಂದು ಕಾರ್ಯಕ್ರಮನ ಬಹಳ ದೊಡ್ಡದಾಗಿ ಮಾಡೋ ಒಂದು ಉದ್ದೇಶ ಇತ್ತು ಕಾರಣಾಂತರಗಳಿಂದ ಸ್ವಲ್ಪ ಒಂದು ಹದಿನೈದು ಸಾವಿರ ಮುಂದೆ ಹೋಗಿದೆ ಅವತ್ತು ಗೊತ್ತಾಗುತ್ತೆ ಯಾಕೆ ಕಾರ್ಯಕ್ರಮ ಇವ್ರ ಬುಟ್ಟೋಪನ ಯಾಕೆ ಮಾಡಲಿಲ್ಲ ಇದಕ್ಕೆ ಇವತ್ತು ಯಾಕೆ ಮಾಡ್ತಾ ಇದಾರೆ ಅಂತೇಳಿ ಕಾರ್ಯಕ್ರಮ ಚೆನ್ನಾಗಿ ಆಗಿದೆ ಯಾವ್ರಿ ಎಲ್ಲರೂ ಆಶೀರ್ವಾದ ಅವ್ರ ತಲೆ ಇದೆ ನಮಗೆ ಗಣೇಶ ಮೊದಲು ಆಶೀರ್ವಾದ ಮಾಡಿದ್ದಾರೆ ಅದಾದ್ಮೇಲೆ ನಾವೆಲ್ಲ ಸೇರಿ ಕೇಕ್ ಕತ್ತರಿಸಿ ಅವರಿಗೆ ಒಳ್ಳೇದಾಗ್ಲಿ ಮುಂದಿನ ತಿಂ ಒಳ್ಳೇದು ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸನ್ಮಾನ್ಯ ಅನೇಕ ಇದೆ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ ಇದಕ್ಕೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಬರಬೇಕಾಗಿತ್ತು ನಾಳೆ ಆದ್ರಿಂದ ಅವ್ರು ಬರಕ್ ಆಗಿಲ್ಲ ಅವ್ರ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ನಾವು ರಾಜುಗೆ ನಮ್ಮ ಕ್ಯಾಟಿಕ್ ರಾಜು ಅವರು ಒಳ್ಳೆಯ ಸದ್ ಕೇಂದ್ರ ಜಿಲ್ಲಾ ಎಸ್ ಎಸ್ಸಿ ಘಟಕದ ಅಧ್ಯಕ್ಷ ಅಂತ ರಾಜ್ ಕಾರ್ತಿಕ್ ಅವರು ಹಾಗೂ ನಮ್ಮ ಗಾಂಧಿನಗರ ಕಾಂಗ್ರೆಸ್ ಕುಟುಂಬದ ಒಬ್ಬ ನಾಯಕರು ಅವ್ರಿಗೆ ಇವತ್ತು ಹುಟ್ಟುಹಬ್ಬ ಅವ್ರಿಗೆ ದೇವರು ಎಲ್ಲಾ ರೀತಿಯಲ್ಲೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರ ಒಳ್ಳೆ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಅವ್ರಿಗೆ ಒಳ್ಳೆ ಸ್ಥಾನಮಾನವನ್ನು ಕೊಡ್ಲಿ ಅಂತ ಈ ಮುಖಾಂತರ ದೇವರಲ್ಲಿ ನಾವು ಕೇಳ್ಕೊಂತ ಇದ್ವಿ ಹಾಗೂ ಎಲ್ಲಾ ಕಾರ್ಯಕರ್ತರು ಸಹ ಅದೇ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ವಿ ಸ್ಥಳೀಯ ಮಟ್ಟ ಚುನಾವಣೆ ಈಗಾಗಲೇ ತುಂಬಾ ವಿಳಂಬವಾಗಿ ಬಂದಿದೆ ಈಗಾಗಲೇ ಮೊದಲೇ ಬರಬೇಕಾಗಿತ್ತು ಇವಾಗ ಬಂದಿದೆ ಇದು ಯಾಕಂತ ಹೇಳಿದ್ರೆ ಒಂದು ನೂರ ಎಪ್ಪತ್ನಾಲ್ಕ ತಿದ್ದುಪಡಿ ಒಂದು ಸಮಸ್ಯೆ ಇರಲೇಬೇಕು ಬಟ್ ಈ ಸೀಸಾ ತೊಳ್ಕೊಂಡ್ ಅದು ತುಂಬಾ ದುರದೃಷ್ಟ ಬಟ್ ಈಗ ಅಟ್ಲೀಸ್ಟ್ ಕಂಕಣ ಭಾಗ್ಯ ಕೂಡ್ ಬಂದಿದೆ ಅದಕ್ಕೆ ಒಂದು ನಾನಾ ರೀತಿಯಾದಂತಹ ಒಂದು ಕಾರ್ಯಕರ್ತರುಗಳು ಈಗ ನಾಯಕರಾಗಿ ಕನ್ವರ್ಟ್ ಆಗಿ ಇವತ್ತು ಸಾರ್ವಜನಿಕರಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ನಿಜವಾಗ್ಲೂ ಇದು ಒಳ್ಳೆಯದು ಬೆಳವಣಿಗೆ ಅಂತ ನಾನು ಹೇಳಿ ಮಾತಾಡಿದ್ದೀನಿ